ಸಾರ್ವಜನಿಕ ವ್ಯಕ್ತಿ ಆಗ್ಬೇಕಾದ್ರೆ, ರಾಜಕಾರಣಿ ಆಗ್ಬೇಕಾದ್ರೆ ಮದುವೆ ಆಗಬೇಡಿ ಅಂತ ಹೇಳಿ.
ಸರ್, ಒಮ್ಮೆ ಆದರೂ ಸರ್ ತಮ್ಮ ಧರ್ಮಪತ್ನಿಯವ್ರನ್ನ ಒಮ್ಮೆ ಆದರೂ ನಮಗೆ ಪರಿಚಯ ಮಾಡಿಸ್ಕೊಡಿ ಸರ್. ಒಮ್ಮೆ ಆದರೂ ಅವ್ರನ್ನ ನೋಡ್ಬೇಕು ಅಂತ ಅಭಿಲಾಷೆ ಇದೆ.
ಸ್ವೇರಿಂಗ್ ಇನ್ ಸೆರ್ಮನಿಗೆ ಬಾ ಅಂತ ಬರಲೇ ಇಲ್ಲ, ಏನು ಮಾಡೋಕ್ಕೆ? How can I force to come?
ರಾಜಕೀಯದಲ್ಲೇ ಹೆಚ್ಚು ಸಮಯ ಕಳೆಯೋ ನೀವು ಕುಟುಂಬದ ಜೊತೆಗೆ ಯಾವಾಗಿರ್ತೀರಾ? ಮನೆಯವರು ನಿಮ್ಮ ಸಮಯ ಕೇಳೋದಿಲ್ವಾ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ Lakshmi Hebbalkar ಪ್ರಶ್ನೆ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರ ಜೊತೆಗೆ DCM DK Shivakumar, ಸಚಿವರಾದ ಪ್ರಿಯಾಂಕ್ ಖರ್ಗೆ, ಈಶ್ವರ್ ಖಂಡ್ರೆ, Lakshmi Hebbalkar, Zameer Ahmed ಖಾನ್, ಎಂಸಿ ಸುಧಾಕರ್, ಶಿವರಾಜ್ ತಂಗಡಗಿ, ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್, ಸಿಎಂ ಅವರ ಮುಖ್ಯ ಕಾರ್ಯದರ್ಶಿ ಅತೀಕ್ ಅವರು ಕೂತು ಸಂವಾದದಲ್ಲಿ ತೊಡಗಿರೋ ವಿಡಿಯೋವನ್ನ ಕೆಪಿಸಿಸಿ ರಿಲೀಸ್ ಮಾಡಿದೆ. ನಾವಂತೂ ನಿಮ್ಮ ಪತ್ನಿಯನ್ನ ಒಂದ್ಸರಿನೂ ನೋಡಿಲ್ಲ, ನಮಗೂ ಒಂದ್ಸಲ ತೋರಿಸಿ ಸರ್, ನಾವು ಅವರನ್ನ ಇಲ್ಲಿ ತನಕ ನೋಡಿಲ್ಲ, ನಾವೆಲ್ಲರೂ ಅವರನ್ನ ನೋಡ್ಬೇಕು, ಸಾರ್ವಜನಿಕವಾಗಿ ಅವ್ರು ಯಾಕೆ ಕಾಣಿಸ್ಕೊಳ್ಳೋದಿಲ್ಲ, ನೀವು ಕುಟುಂಬಕ್ಕೆ ಯಾವಾಗ ಟೈಮ್ ಕೊಡ್ತೀರಾ, ರಾಜಕೀಯದಲ್ಲೇ ಯಾವಾಗ್ಲೂ ಬ್ಯುಸಿ ಆಗಿರ್ತೀರಾ ಅಂತ Lakshmi Hebbalkar ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಸಿದ್ದರಾಮಯ್ಯ ಯಾವ ರೀತಿ ಉತ್ತರ ಕೊಟ್ಟಿದ್ದಾರೆ ನೋಡಿ.
ನಮ್ಮ ಜೀವನದ ಬಹುಶಃ 80% ರಾಜಕಾರಣದಲ್ಲಿ ಸಾಮಾಜಿಕ ಕಾಳಜಿ ಬದ್ಧತೆ ಇಟ್ಕೊಂಡು ಕೆಲಸ ಮಾಡಿದಂಥವ್ರು. ತಾವು ಯಾವತ್ತಾದರೂ ತಮ್ಮ ಫ್ಯಾಮ್ಲಿ ಜೊತೆ ಏನಾದರೂ ಸ್ವಲ್ಪ ಕೂತ್ಕೊಂಡು ಎಂಜಾಯ್ ಮಾಡ್ತೀರಾ, ಅಥವಾ ಬೆಳಗ್ಗೆ ಎದ್ರೆ ಅತೀಕ್ ಸರ್ ಬರ್ತಾರೆ, ಆಮೇಲೆ ನಾವೆಲ್ಲ ಬಂದು ಕೂತ್ಕೊಳ್ತೀವಿ, ಬರೀ ಇದೇ ಜೀವನ ಆಗೋಯ್ತಾ ಸರ್? ಏನು ಸ್ವಲ್ಪ ಫ್ಯಾಮ್ಲಿಗೂ ಟೈಮ್ ಕೊಡ್ತೀರಾ ಸರ್ ತಾವು?
ಫ್ಯಾಮ್ಲಿಗೆ ಟೈಮ್ ಕೊಟ್ಟಿರೋದು ಭಾಳ ಕಡಿಮೆ.
ಸರ್ ಹಾಗೆ ಯಾಕೆ ಸರ್?
ಯಾಕೆ ಅಂತಂದರೆ ನಾವು ಸಾರ್ವಜನಿಕ ಕ್ಷೇತ್ರದಲ್ಲಿರುವಾಗ ಫ್ಯಾಮಿಲಿ, ಇಡೀ ಸಮಾಜ ನಮ್ಮ ಫ್ಯಾಮಿಲಿ.
ಸರ್ ಒಪ್ಕೊಂಡು ಯಾವಾಗ ನಿಮ್ಮದು ಒಂದು ಬುಕ್ ಬರಿಬೇಕಾಗತ್ತೆ ಸರ್.
ನಮ್ಮ ವೈಯಕ್ತಿಕ
ಹಾಗಾದ್ರೆ
ಮಾಡಿಕೊಡಬಾರ್ದು ಅಂತಲ್ಲ, ಹಾಗಂತೇಳಿ ಕೊಡಲೇಬಾರ್ದು ಅಂತ ನಾನು ಹೇಳಕ್ಕೆ ಹೋಗಲ್ಲ.
ಹಾಂ
ಬಟ್ ಸಮಯ ಸಿಕ್ಕೋದಿಲ್ಲ ಕೊಡಲಿಕ್ಕೆ. ಸೊ ಹಂಗಾಗಿ ತೊಂದರೆ ಆಗ್ತದೆ. ಅದಕ್ಕೆ ಲೋಕಿ ಅವರು ಏನು ಹೇಳ್ತಿದ್ರು ಗೊತ್ತಾ, ನೀವು ಒಳ್ಳೆ ಸಾರ್ವಜನಿಕ ವ್ಯಕ್ತಿ ಆಗ್ಬೇಕಾದ್ರೆ, ರಾಜಕಾರಣಿ ಆಗ್ಬೇಕಾದ್ರೆ ಮದುವೆ ಆಗಬೇಡಿ ಅಂತ ಹೇಳಿ. ನಿಮ್ಮನ್ನು ನೀವು ಅರ್ಪಣೆ ಮಾಡ್ಕೋಬೇಕು ಅನ್ನೋದಾದರೆ ಸಮಾಜಕ್ಕೆ ಮದುವೆ ಆಗಬಾರ್ದು.
ಸರ್, ಒಮ್ಮೆ ಆದರೂ ಸರ್ ತಮ್ಮ ಧರ್ಮಪತ್ನಿಯವ್ರನ್ನ ಒಮ್ಮೆ ಆದರೂ ನಮಗೆ ಪರಿಚಯ ಮಾಡಿಸ್ಕೊಡಿ ಸರ್. ಒಮ್ಮೆ ಆದರೂ ಅವ್ರನ್ನ ನೋಡ್ಬೇಕು ಅಂತ ಅಭಿಲಾಷೆ ಇದೆ. ಯಾಕಂದರೆ ತಾವು
ನಾವೆಲ್ಲರಿಗೂ ಸರ್, ಎಲ್ಲ MLA ಕೂಡ ಬೇಡಿಕೆ.
ಬಸವಣ್ಣನವರ ತತ್ವದಲ್ಲಿ ಪಾಲನೆ ಮಾಡ್ತೀರಾ, ತಾವು ಸಾಮಾಜಿಕ ಸೇವೆನೇ ಕಾಯಕವೇ ಕೈಲಾಸ ಅಂತ. ತಮ್ಮ ಧರ್ಮಪತ್ನಿಯವ್ರ ಬಗ್ಗೆ ನಾನು ಕೇಳಿದ್ದೀನಿ, ಅವ್ರು ತುಂಬ ದೈವಿ ಭಕ್ತರು ಅಂತ. ನಾವು ಅವ್ರನ್ನ ನೋಡಲೇ ಇಲ್ಲ ಸರ್. ಒಮ್ಮೆ ಆದರೂ ಅವಕಾಶ ಮಾಡಿಕೊಡಿ ಸರ್.
ಅಲ್ಲ, ಯಾಕೆ ಸರ್ ನಿಮ್ಮ ಹೋಮ್ ಮಿನಿಸ್ಟರ್ನ ಯಾಕೆ ನೀವು ಬಂಧನದಲ್ಲಿ ಇಟ್ಟಿದ್ದೀರಾ?
ಮಾಡಿಕೊಡ್ತೀರಾ?
ಗೃಹ ಬಂಧನದಲ್ಲಿ. Home minister should be powerful, is always powerful. ನಮ್ಮ ಹೋಮ್ ಮಿನಿಸ್ಟರ್ಸ್ ಎಲ್ಲ ನಮಗೆ.
ಸ್ವಾತಂತ್ರ್ಯ ಕೊಟ್ಟಿದ್ದೀವಿ ಅವ್ರಿಗೆ. ಈಗ ಅವ್ರು ಎಲ್ಲಿ ಹೋಗೋಕ್ಕೆ ಬರೋಕ್ಕೆ, ದೇವಸ್ಥಾನ ಪೂಜೆ ಮಾಡೋಕ್ಕೆ, ಈಗ ನಾನು ಇದಕ್ಕೆ ಅಂತಿದ್ದು ಸ್ವೇರಿಂಗ್ ಇನ್ ಸೆರ್ಮನಿಗೆ ಬಾ ಅಂತ ಬರಲೇ ಇಲ್ಲ, ಏನು ಮಾಡೋಕ್ಕಾಗತ್ತೆ?
ಅಲ್ಲ, ಒಮ್ಮೆ ಭೇಟಿ ಮಾಡಿಸಿ ಸರ್.
How can I force to come?
ಅಲ್ಲ ಸರ್, ನೀವು ಒತ್ತಾಯ ಮಾಡಿದ್ರೆ ಬರ್ತೆ.
ಇಲ್ಲ ಇಲ್ಲ, ನಾ ಬಾ ಅಂತ ಕರೆದ್ರು ಬರಲಿಲ್ಲ.
ನೀವು ಯಾವತ್ತೂ ಕರ್ಕೊಂಡೋಗಿ ಅಭ್ಯಾಸ ಮಾಡಿಲ್ಲ,
ಬಟ್ ಅದೊಂದು
ಅಲ್ಲ, ಅಫ್ಕೋರ್ಸ್ ಮೊದಲಿನಿಂದ ಅಭ್ಯಾಸ ಇಲ್ಲ.
ಅದೊಂದು ಕೊರಗಿದೆ ಸರ್, ತಮಗೊಂದು ಕೊರಗಿದೆ.
ಮೊದಲಿಂದ ಅಭ್ಯಾಸ ಮಾಡ್ಕೊಂಡಿಲ್ಲ, ಮಾಡಿಲ್ಲ ಸರ್, ಮೊದಲಿಂದ ಅಭ್ಯಾಸ ಮಾಡಿಲ್ಲ
ಯಾಕೆಂತಂದರೆ ನಾನು ಮದುವೆ 77ರಲ್ಲಿ ಆದೆ. ಮದುವೆ ಆದ ತಕ್ಷಣ ತಾಲೂಕು ಬೋರ್ಡ್ ಮೆಂಬರ್ ಆಗಿಬಿಟ್ಟೆ. 77, 78ರಲ್ಲಿ ತಾಲೂಕು ಬೋರ್ಡ್ ಮೆಂಬರ್ ಆಗಿಬಿಟ್ಟೆ. ಸೊ ಹಂಗಾಗಿ ರಾಜಕೀಯಕ್ಕೆ ಹೆಚ್ಚು ಸಮಯ ಕೊಡ್ತಕ್ಕಂಥದ್ದು ಮೊದಲಿಂದ ಬೆಳಕ ಬಂದ್ಬಿಡ್ತು. ಸೊ ಇದು ಹಿಂಗೆ
ಪಾಲಿಟಿಷಿಯನ್ಸ್ಗೆ ಒಂದೊಂದು ಪ್ರಾಬ್ಲಮ್ ಗೊತ್ತಿ.
ಮನೆಗೆ ಕೊಡೋಕ್ಕೆ
ನಾನು ಟೈಮೇ
ಟೈಮ್ ಕೊಡಿ,
ಟೈಮ್ ಕೊಡೋಕ್ಕಾಗಲ್ಲ, ಕಷ್ಟ ಇದೆ.
ಕೊಡಕ್ಕಾಗ್ತದೆ
ಒಮ್ಮೆ ಆದ್ರೂ ಪರಿಚಯ ಮಾಡಿಸ್ಕೊಡಿ.
ಈಗ ನಾನು ಅನೇಕ ಸರಿ ಲೇಟಾಗಿ ಬರ್ತೀನಿ, ನಾವು ಹೋಗಿ ಬರೋದ್ರಷ್ಟರೊಳಗಡೆ ಮಲಗಿಬಿಟ್ಟಿರ್ತಾರೆ.
ಸರ್. ಈಗ ಆಯ್ತು, ಈಗ ಲಕ್ಷ್ಮಿನ ಕೇಳ್ತಾ ಇದ್ರೆ ಒಂದೇ ಊಟಕ್ಕೆ ಕರೀರಿ, ನಾವು ಬೇಕಾದ್ರೆ
ಎಲ್ಲರೂ ಕೊಟ್ಟು ನಮ್ಮ ಊಟಕ್ಕೆ ಮಾಡಿಸಿ ಒಂದು ಪರಿಚಯ ಮಾಡಿಕೊಡಿ
ಒಮ್ಮೆ ಆದ್ರೂ
15 ಜನ ಕರ್ಕೊಂಡ್ಬರ್ತೀವಿ ನಾವು, ಪರಿಚಯ ಮಾಡ್ಕೊಳ್ಳಿ.
ಸರ್, ನಮ್ಮನ್ನೆಲ್ಲ ಪರಿಚಯ ಮಾಡಿಸ್ಕೊಡಿ ಸರ್ ನಮ್ಮನ್ನೆಲ್ಲ.
ಒಮ್ಮೆ ಭವಿಷ್ಯದಲ್ಲಿ ಒಮ್ಮೆ ಆದ್ರೂ ಪರಿಚಯ ಮಾಡ್ಕೊಡಿ ಸರ್.
ನಾವು ಅಮ್ಮ ಅವ್ರು ನೋಡ್ಬೇಕಂತ ತಾನೆ, ಅಮ್ಮ ಅವ್ರು ನೋಡ್ಬೇಕಂತ
ಕೇಳಿ ನೋಡ್ತೀನಿ.
ನೋಡೋದು ಮಾತಾಡಿ
ಸ್ಪೆಷಲ್ ರಿಕ್ವೆಸ್ಟ್.
ಒಂದು ಮಾತಾಡಿ ಒಂದು ಊಟಕ್ಕೆ ಕರ್ದ್ಬಿಡಿ ಸರ್, ನಾವೆಲ್ಲ ಬರ್ತೀವಿ.
ಏನು ಅವರ ಕುಶಲ ವಿಚಾರಿಸ್ಕೊಂಡು.